Hi friends, ಎಲ್ರಿಗೂ ನಮಸ್ಕಾರ. Welcome to my channel Aish Vicky vlogs in Kannada. Friends, ಇವತ್ತು ತುಂಬಾ ಖುಷಿಯಾದಂಥ ದಿನ. 2 ಡೇಸ್ ಆಯಿತು ಫುಲ್ ಖುಷಿಯಾಗೇವಿ. ಕಾರಣ ಏನಂತಂದ್ರೆ ಎಲ್ಲರಿಗೂ ತಮ್ಮನೇಲಿ ನೋಡಿ ಗೊತ್ತಾಗಿರ್ತೈತಿ. ಸೊ ನನ್ನ ಚಾನಲ್ ಯೂಟ್ಯೂಬ್ ಚಾನಲು monitize ಆಯಿತು. ಸೊ ಮಾನಿಟೈಸೇಷನ್ ಇಮೇಲ್ ಬಂದಾಗ ನನಗಂತೂ ಈ ವಾರ ಯೂಟ್ಯೂಬ್ ಪಾರ್ಟ್ನರ್ ಅಂಥೇಳಿ ಒಂದು ಇಮೇಲ್ ಬರ್ತೈತಿ. ಸೊ ನಾವು 1000 ಸಬ್ಸ್ಕ್ರೈಬರ್ಸ್ನ ಮತ್ತು 4000 ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿದ ಮೇಲೆ ನಮಗೆ ಇಮೇಲ್ ಹಾಕ್ತಾರ. ಸೊ ಆ ಇಮೇಲ್ನ ನೋಡಿ ನನಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ತಡ್ಕೊಳ್ಳೋ ಆಗ್ಲಿಲ್ಲ. ಬೆಳಗ್ಗೆ ಬೆಳಗ್ಗೆ ಎದ್ದು ಇಮೇಲ್ ಚೆಕ್ ಮಾಡಿದಾಗ ಭಾಳ ಖುಷಿ ಆಯಿತು. ಕನ್ಫರ್ಮೇಷನ್ಗೆ ಅಂತೇಳಿ ವಿಕ್ರಮ್ ಅವ್ರಿಗೊಂದ್ಸತಿ ತೋರಿಸಿದೆ, ನನಗೆ ಗೊತ್ತಾಕೈತೋ ಇಲ್ಲ ಅಷ್ಟೇ ಅಂಥೇಳಿ. ಅವರು ಕೂಡ ಹೇಳಿದ್ರು, ಇಲ್ಲ ನಿನ್ನ ಚಾನಲ್ನ monitize ಮಾಡೋಕೆ ಅವ್ರು ಒಪ್ಕೊಂಡಾರ, you are a YouTube partner ಅಂಥೇಳಿ, ನಿನ್ ಕಂಗ್ರ್ಯಾಚುಲೇಷನ್ ಅಂತೇಳಿ ಇಮೇಲ್ ಮಾಡಾರ ಅಂಥೇಳಿ. ಸೊ ಆಮೇಲೆ ಕೆಲವೊಂದು ಪ್ರೊಸೆಸ್ ಇರ್ತಾವು, ಅವನ್ನೆಲ್ಲ ಕಂಪ್ಲೀಟ್ ಮಾಡಬೇಕು. ಸೊ ನಮ್ಮ ID verification ಆಗಿರ್ಬೋದು ಎಲ್ಲನೂ ಮುಗಿಸಿ ಆದಮೇಲೆ ನಮ್ಮ ಅರ್ನಿಂಗ್ ಸ್ಟಾರ್ಟ್ ಆಕೈತಿ. ಸೊ ಇವಾಗ ಸ್ವಲ್ಪ ಮಟ್ಟಿಗೆ ಅರ್ನಿಂಗ್ ಸ್ಟಾರ್ಟ್ ಆಗೈತಿ. ಸೊ ವಿಡಿಯೋಸ್ನು ನೀವೆಲ್ಲರೂ ಭಾಳ ಸಪೋರ್ಟ್ ಮಾಡಿರಿ. 1000 ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗೈತಿ. 1.5 ವರ್ಷ ಆಗಿತ್ತು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಯಾವಾಗ ಆಕೈತೋ ಏನೋ, ನನಗಂತೂ ಇಷ್ಟು ಬೇಗ ಆಕೈತಿ ಅಂತ ಹೇಳಿ ಕನ್ಸ್ನಾಗೂ ಅನ್ಕೊಂಡಿರ್ಲಿಲ್ಲ ನಾನು. ಯಾಕಂದ್ರೆ ಅಷ್ಟು ವಿಡಿಯೋಸ್ ನಾನು ಜಾಸ್ತಿಯಾಗಿ ವಿಡಿಯೋಸ್ ಹಾಕಿಲ್ಲ, ಬಟ್ ಹಾಕಿರೋ ಎಲ್ಲ ವಿಡಿಯೋಸು ವ್ಯಾಲ್ಯೂಯಬಲ್ ಅಂತ ಅನಿಸ್ತೈತಿ. ಅವರು ಕೂಡ ಚೆಕಿಂಗ್ನಾಗ ನೋಡ್ತಾರ, ವ್ಯಾಲ್ಯೂಯಬಲ್ ವಿಡಿಯೋಸ್ ಇದ್ರೆ ನಾವು ಯಾವುದೋ ಬೇಕಾಬಿಟ್ಟಿ ಕಂಟೆಂಟ್ ಎಲ್ಲ ಹಾಕ್ದೇನೆ ಚೆನ್ನಾಗಿರೋ ಕಂಟೆಂಟ್ ಹಾಕಿದ್ರೆ ಗ್ಯಾರಂಟಿ ಚಾನಲ್ ಮಾನಿಟೈಸೇಷನ್ ಬೇಗ ಆಗೇ ಆಗುತ್ತೆ. ಸೊ ಇದೇ ಒಂದು ಹೋಪ್ ಇಟ್ಕೊಂಡು ನಾನು ಎಲ್ಲ ವಿಡಿಯೋಗಳನ್ನ ಶೂಟ್ ಮಾಡಿದ್ದು. ಸೊ ಕೆಲವು ವಿಡಿಯೋಗಳು ತುಂಬಾ ಚೆನ್ನಾಗಿ ವ್ಯೂಸ್ ಕಂಡಿದೆ, ಇನ್ನು ಕೆಲವು ವ್ಯೂಸ್ ಆಗಬೇಕು ಜಾಸ್ತಿ. ಸೊ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಬೇಕು. ಈ ನಮ್ಮ ಯೂಟ್ಯೂಬ್ ಚಾನಲ್ ಫ್ಯಾಮಿಲಿ ಏನಿದೆ ತುಂಬ ದೊಡ್ಡದಾಗಬೇಕು. ಈ ನನ್ನ ಚಾನಲ್ ನಾನು ಸ್ಟಾರ್ಟ್ ಮಾಡಿದಾಗ 0 ಸಬ್ಸ್ಕ್ರೈಬರ್ಸಿಂದ ಓನ್ಲಿ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಸಪೋರ್ಟ್ ಇದ್ದಿದ್ದು. ಈಗ ಬೇರೆ ಕಡೆಯಿಂದ ಜನ ಕೂಡ ಭಾಳ ಜನ ಸಪೋರ್ಟ್ ಮಾಡಿರಿ. ಬೇರೆ ಜಿಲ್ಲೆ ಆಗಿರ್ಬೋದು, ಬೇರೆ ರಾಜ್ಯದ ಜನ ಕೂಡ ಭಾಳ ಸಪೋರ್ಟ್ ಮಾಡಾರ. ಕಮೆಂಟ್ಸ್ ಎಲ್ಲ ಓದಿದಾಗ ಭಾಳ ಖುಷಿ ಆಕೈತಿ. ಸೊ ಈ ನಿಮ್ಮ ಪ್ರೀತಿ ನನ್ನ ಮೇಲೆ, ನನ್ನ ಚಾನಲ್ಲು, ನನ್ನ ಫ್ಯಾಮಿಲಿ ಮೇಲೆ ಯಾವಾಗಲೂ ಹೀಗೆ ಇರಲಿ. ಸೊ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಚಾನಲ್ನಲ್ಲಿ ಬರುವಂಥ ಎಲ್ಲ ವಿಡಿಯೋಗಳನ್ನ ನೋಡ್ರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. So keep supporting. ಮನೆಯವರೆಲ್ಲರೂ ಸೇರಿ ಒಂದು ಚಿಕ್ಕದಾಗಿ Celebration ಇಟ್ಕೊಂಡಾರ. ಸೊ ಆ Celebration ಹೆಂಗಾಕೈತಿ ವಿಡಿಯೋ ಮುಂದೆ ನೋಡ್ತೀರಿ. ಸೊ ನಮ್ಮ Celebrationಗೆ ಕಾರಣ ನೀವೇ ಎಲ್ಲರೂ. ಸೊ ಒನ್ಸ್ ಅಗೇನ್ ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕಡೆಯಿಂದ ನಿಮಗೆ ತುಂಬು ಹೃದಯದ ಧಾನ್ಯವಾದಗಳು. Thank you, thank you so much. You love you all.
ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದನೂ ಕೂಡ ಅಪ್ಪಾಜಿ ಮಮ್ಮಿ ಆಗಿರ್ಬೋದು, ಅತ್ತೆ ಮಾವ, ತಮ್ಮ ತಂಗಿ, ನನ್ನ ಹಸ್ಬೆಂಡು, ನಾದ್ನಿ ಅವ್ರ ಹಸ್ಬೆಂಡು, ಮತ್ತು ಮೈದ್ನ, ಆಮೇಲೆ ನನ್ನ ಓರ್ಗಿತ್ತಿ ಎಲ್ಲರೂ ಕೂಡ ತುಂಬಾ ಅಂದರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಈ ಒಂದು ಯಶಸ್ಸಿಗೆ ಕಾರಣ ಎಲ್ಲರೂ. ಮತ್ತು ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ಬೆನ್ನೆಲುಬಾಗಿ ನಿಂತು ನನ್ನ ಪ್ರತಿಯೊಂದು ಕೆಲಸಗಳಿಗೆ ಅವರು ನನ್ನ ಎಂಕರೇಜ್ ಮಾಡ್ತಾ, ನಿನ್ನ ಕೈಯಿಂದ ಆಕ್ಕೈತಿ, ನೀನು ಮಾಡ್ತಿ ಅಂಥೇಳಿ ಸಪೋರ್ಟ್ ಮಾಡ್ಯಾರ. ಹಸ್ಬೆಂಡ್ ಸಪೋರ್ಟ್ ಇದ್ರೇ ಒಬ್ಬ ಹೆಣ್ಮಗಳು ಇವತ್ತು ಗೃಹಿಣಿಯಾಗಿ ಹೌಸ್ ವೈಫ್ ಆಗಿ ಇಟ್ಕೊಂಡು ಏನೋ ಒಂದು ಸಾಧನೆ ಮಾಡಬೇಕಂದ್ರೆ ಮನೇಲಿರೋರು ಎಲ್ಲರ ಹೆಲ್ಪು ಭಾಳ ಬೇಕಾಕೈತಿ, ಎಂಕರೇಜ್ಮೆಂಟ್ ಬೇಕಾಕೈತಿ. ಸೊ ನನ್ನ ಫ್ಯಾಮ್ಲಿ ಮೆಂಬರ್ಸ್ನ ಪಡೆಯೋಕೆ ನಾನು ಈ ಥರ ತುಂಬ ಪುಣ್ಯ ಮಾಡೀನಿ. ಎಲ್ಲರಿಗೂ ಈ ವಿಡಿಯೋ ಮೂಲಕ ತುಂಬ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. So thank you, thank you so much all. ಈ ವಿಡಿಯೋದಾಗ ಸ್ವಲ್ಪ ಜನ ಮಿಸ್ ಅದಾರ ಫ್ಯಾಮ್ಲಿ ಮೆಂಬರ್ಸು, ಅವ್ರನ್ನೂ ಎಲ್ಲರನ್ನೂ ಭಾಳ ನೆನ್ಪು ಮಾಡ್ಕೊಂಡ್ವಿ. ಎಲ್ಲರೂ ಇದ್ದಿದ್ರೆ ಭಾಳ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಸೊ ಭಾಳ ಖುಷಿಯಾದಂಥ ಕ್ಷಣ ಇದು ನಮಗೆ. ನೀವು ಕೂಡ ನನ್ನ ಫ್ಯಾಮ್ಲಿ ಮೆಂಬರ್ಸೇ, ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನನ್ನ ವ್ಯೂವರ್ಸ್ ಎಲ್ಲರೂ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ, ಇನ್ನೂ ಈ ಥರದಾದಂಥ Celebrationಗಳು ಆಗ್ತಾನೆ ಇರಲಿ ಅಂಥೇಳಿ ಆಶೀರ್ವದಿಸಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತಂದರೆ, ಅದಿತಿ ಫಸ್ಟ್ ಟೈಮ್ ಸ್ಕೂಲ್ ಸ್ಟಾರ್ಟ್ ಆಗಿ ಅವಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಅದು ಒಂದು ನಮ್ಗೆ ಖುಷಿ ವಿಷಯನೇ. ಅದಕ್ಕೆ ಈ ವಿಡಿಯೋದಲ್ಲಿ ಅದನ್ನ ಶೇರ್ ಮಾಡಿಕೊಂಡೆ. ಅವಳ ಸ್ಕೂಲಲ್ಲಿ welcome ಕೂಡ ಭಾಳ ಚೆನ್ನಾಗಿ ಮಾಡಿದರು. ಪ್ರೀ ನರ್ಸರಿ ಅವಳನ್ನ ಹಾಕಿದ್ದು. ಪ್ರತಿಯೊಂದು ಮಕ್ಕಳಿಗೂ ಬಲೂನು, ರೋಸ್ ಕೊಟ್ಟು welcome ಮಾಡಿ ಚಾಕ್ಲೇಟ್ ಎಲ್ಲ ಕೊಟ್ಟರು. ಅವ್ರಿಗೂ ಮಕ್ಳಿಗೇನೋ ಒಂಥರ ಖುಷಿ ಅನಿಸ್ತು, ತುಂಬ ಚೆನ್ನಾಗಿ ಅನ್ನಿಸ್ತು. ಅವಳು ಸ್ಕೂಲ್ಗೆ ಹಠ ಮಾಡ್ದೇ ಚೆನ್ನಾಗಿ ಸ್ಕೂಲ್ಗೆ ಹೋದ್ಲು. ಎಲ್ಲರಿಗೂ ಮನೇಲಿ ತುಂಬ ಖುಷಿ ಆಯಿತು ಫಸ್ಟ್ ಟೈಮ್ ಅವಳು ಸ್ಕೂಲ್ ಜಾಯಿನ್ ಆಗಿ ಹೋಗಿದ್ದು. ಆಮೇಲೆ ಅಲ್ಲಿಂದ ಬಂದು ನನ್ನ ಮುದ್ದು ಅಳಿಯ ಶ್ಲೋಕ್ಗೆ ಅವತ್ತು ಕಿವಿ ಚುಚ್ಚೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ದಿನ ಚೆನ್ನಾಗೈತೆ ಅಂಥೇಳಿ. ಭಾಳ ಅಳಾಕತ್ತಿದ್ದ ಕಿವಿ ಚುಚ್ಚಿದಾಗ ಪಾಪ. ಕಿವಿ ಚುಚ್ಚಿದ ಮ್ಯಾಗ ಸೋ ಕ್ಯೂಟ್ ಅವನು. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ನಿಮಗೆ ಬರ್ತವೆ. So thanks for watching, love you all, bye.